ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ಆ ಅಮ್ಮ ಚಾನಲ್ ಅವರು ಹೇಗೆ ಆ ಇದನ್ನ ಪ್ರಮೋಟ್ ಮಾಡಿಬಿಟ್ಟು ಹೇಗೆ ಅವು ಮಹಿಳೆ ಮೋಸ ಹೋಯ್ತು ಅಂತೇಳಿ ನಾವು ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದೆ ನಿಮ್ಗೆ ವಿವರ ವಿವರವಾಗಿ. ಈ ವಿಡಿಯೋದಲ್ಲಿ ಇನ್ನೊಬ್ಬ ಮಹಿಳೆ, ಅದರಲ್ಲೂ ಗರ್ಭಿಣಿ ಮಹಿಳೆ ಯಾವ ರೀತಿ ಮೋಸ ಹೋಗಿದ್ದಾಳೆ, ಈ ಒಂದು ಅಮ್ಮ ಚಾನಲ್ ಅವರ ಪ್ರಮೋಷನ್ಸ್ ಅನ್ನ ಒಂದು ಮಾಯೆಯಲ್ಲಿ ಬಿದ್ದು ಯಾವ ರೀತಿ ಈ ಒಂದು ಮಹಿಳೆ ಮೋಸ ಹೋಗಿದ್ದಾಳೆ ಅಂತ ನಾನು ಈ ವಿಡಿಯೋ ಸವಿವರವಾಗಿ ನಿಮ್ಗೆ ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋಸ್ ಎಲ್ಲ ನೀವು ಪೂರ್ತಿಯಾಗಿ ನೋಡ್ಬೇಕು, ನಿಮಗೂ ಒಂದು ಅರಿವು ಬರಬೇಕು, ಯಾವುದೇ ರೀತಿ ಮಾಯೆಯಲ್ಲಿ ಬೀಳಬಾರ್ದು ಅಂತ ಹೇಳಿ ಸಾಮಾಜಿಕ ಹಿತಕ್ಕೋಸ್ಕರ ಈ ವಿಡಿಯೋ ಮಾಡ್ತೇನೆ ಅನ್ನೋ ವಿಚಾರ ಜ್ಞಾಪಕ ಇಟ್ಕೊಳ್ಳಿ. ಗರ್ಭಿಣಿ ಮಹಿಳೆ ಆ ಗಿಂತ ಮುಂಚೆ, ಆ ಗರ್ಭಿಣಿ ಮಹಿಳೆಯ ಒಂದು ಇದು ಹೇಳೋಕ್ಕಿಂತ ಮುಂಚೆ ನಾನು ಈ ಅಮ್ಮ ಚಾನಲ್ ಅವ್ರ ಬಗ್ಗೆ ಮಾತಾಡ್ತೀನಿ. ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೆ ಪ್ರತಿ ದಿನ ನಮ್ ಸೀರೆಗಳು ನೋಡಿ, ನಮ್ ಸೀರೆಗಳು ನೋಡಿ, ಓ ಹೇಗಿದೆ, ತುಂಬಾ ಚೆನ್ನಾಗಿದೆ, ನಮ್ಮ ಒಂದು ಏನು ಕಿಚನ್ ನೋಡಿ, ನಮ್ಮ ಅಡಿಗೆ ಮನೆ ನೋಡಿ, ನಮ್ಮ ಹಿತ್ತಾಳೆ ಸಾಮಾನುಗಳು ನೋಡಿ, ನಮ್ಮ ವಿಗ್ರಹಗಳು ನೋಡಿ, ಇಷ್ಟಿಷ್ಟು ಹೈಟ್ ವಿಗ್ರಹಗಳು ಇಟ್ಬಿಟ್ಟು, ಅಂದ್ರೆ ಈ ದೇವಾಲಯ ದೇವಸ್ಥಾನದಲ್ಲಿ ಉತ್ಸವ ವಿಗ್ರಹಗಳು ಇರ್ತಾವ ನೋಡಿ, ಮೆರವಣಿಗೆ ಮಾಡೋದು, ಅಷ್ಟಷ್ಟು ವಿಗ್ರಹಗಳು ಮನೆಯಲ್ಲಿ ಇಟ್ಬಿಟ್ಟು ಅದಕ್ಕೊಂದು ಬಟ್ಟೆ ಕಟ್ತೀರಾ, ಅದಕ್ಕೊಂದು ಆಗಮ ಶಾಸ್ತ್ರೋಕ್ತವಾಗಿ ಆ ಇದು ಮಾಡ್ತೀರಾ, ತೋರ್ಸ್ಬಿಡೋದು ವಿಡಿಯೋಸ್ ಅಲ್ಲಿ ಹೇಗ್ ಬಿದ್ರೆ ಹಾಗೆಲ್ಲ ಬಟ್ಟೆಗಳು ಕಟ್ತೀರೆಲ್ಲ ವಿಡಿಯೋಸ್ ಅಲ್ಲಿ ತೋರ್ಸ್ಬಿಟ್ಟು ಅದು ಪ್ರಮೋಷನ್ ಮಾಡಿದ್ರು. ಸರಿ ಸರಿ, Work from home job ಅಂತ ಕೆಲವು ತಿಂಗಳ ಹಿಂದೆನೆ, ಅಂದ್ರೆ ಒಂದು ಡಿಸೆಂಬರ್ ಅಲ್ಲಿ ಅಂತೀನಿ, Work from Home job ಅಂತ ಹೇಳ್ಬಿಟ್ಟು ಪ್ರಚಾರ ಮಾಡ್ಬಿಟ್ಟು ಜನರನ್ನ ಮಾಯೆಯಲ್ಲಿ ಸಿಕ್ಕಾಕ್ಸಿ ಜನರಿಗೆ ಮೋಸ ಮಾಡ್ಬಿಟ್ಟಿದ್ದಾರೆ. ಹೇಗೆ ನೀವು Work From Home job ಅನ್ನ ಮಾಡಿದ್ರೆ ನಿಮಗೆ ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ಬರುತ್ತೆ ಸಂಬಳ, ಮಹಿಳೆಯರಿಗೆ ಐವತ್ತರಿಂದ ಅರವತ್ತು ಸಾವಿರ ಸಂಬಳ ಬರುತ್ತೆ ಅಂತ ಹೇಳಿ ಪ್ರಚಾರ ಮಾಡಿಬಿಟ್ಟು ಪ್ರಮೋಷನ್ ಮಾಡಿಬಿಟ್ಟು ಆ ಮಹಿಳೆಯರು ಈ ಆಕರ್ಷಣೆ ಇಲ್ಲ ಅಂದ್ರೆ ಈ ಮಾಯೆಯಲ್ಲಿ ಬಿದ್ದು Work From Home job ಸಿಗುತ್ತಲ್ಲ, ಏನೋ ಆ ಮನೆಗೆ ಸ್ವಲ್ಪ ಸಹಾಯ ಆಗುತ್ತೆ ನಮ್ಮಿಂದ ಅಂತ ಹೇಳಿ ಈ ಮಹಿಳೆಯರು ಸರಿ ಅಂತ Work From Home ಜಾ ಜಾಬ್ ಜಾಯಿನ್ ಆಗ್ಬೇಕು ಅಂತ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ರೆ ಈ ಅಮ್ಮ ಚಾನಲ್ ಅವರು, ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಮ್ಗೆ ಈ ಪ್ರೊಸೆಸಿಂಗ್ ಫೀಸು ಇದೆಂಥದ್ದು ಇಪ್ಪತ್ ಮೂವತ್ ಸಾವಿರ ಕಟ್ಟಬೇಕು, ಆಮೇಲೆ ನಿಮ್ಗೆ ನಾವು ಇದನ್ನ ಕೊಡ್ತೀವಿ ಅಂತ ಹೇಳಿ ಆ ಕಟ್ಸ್ಕೊಂಡಿದ್ದಾರೆ. ಈ ಗರ್ಭಿಣಿ ಮಹಿಳೆ ಏನ್ ಮಾಡಿದ್ದಾಳೆ ಅಂತಂದ್ರೆ, ತನ್ನ ಹತ್ರ ಇರೋ ಎಲ್ಲ ಬಂಗಾರಗಳನ್ನ ಮಾರ್ಬಿಟ್ಟು ಏನ್ ಮಾಡಿದಾಳೆ ಅಂತಂದ್ರೆ ಮೂವತ್ ಸಾವಿರ ತಗೊಂಡು ಹೋಗ್ಬಿಟ್ಟು ಇನ್ವೆಸ್ಟ್ ಮಾಡಿದಾಳೆ, ಅಂದ್ರೆ ಕಟ್ಟಿದಾಳೆ, ಪ್ರೊಸೆಸಿಂಗ್ ಫೀಸ್ ಅಂತ ಹೇಳ್ಬಿಟ್ಟು ಮೊದಲೇ ಕಟ್ಟಿದಾಳೆ. ಎಲ್ಲಿ ಆ ಒಂದು Work From Home ಜಾಬಕ್ಕೆ ಜಾಯಿನ್ ಆಗ್ಬೇಕು, ಜಾಯಿನ್ ಆಗೋದಕ್ಕೆ ಮೂವತ್ ಸಾವಿರ ಕಟ್ಟಿದ್ದಾಳೆ. ಜಾಯಿನ್ ಆದ್ಮೇಲೆ ಈ Work From Home job ಅವರು ಯಾವ ಸ್ವಲ್ಪ ವಸ್ತುಗಳನ್ನ ಕಳಿಸಿದ್ದಾರೆ ಅವ್ರ ಮನೆಗೆ. ಯಾರು ಈ ಗರ್ಭಿಣಿ ಮಹಿಳೆಗೆ ಏನು ವಸ್ತುಗಳನ್ನು ಕಳಿಸಿದ್ದಾರೆ. ಈ ಆ ಗರ್ಭಿಣಿ ಮಹಿಳೆ ಏನ್ ಮಾಡಿದ್ದಾಳೆ ಅಂತಂದ್ರೆ, ಈ ಅಮ್ಮ ಚಾನಲ್ ಅವ್ರಿಗೆ ಕಾಲ್ ಮಾಡ್ಬಿಟ್ಟು, ನೋ ನೋಡಿ ಅಮ್ಮ, ಈ ರೀತಿ ಇವರು ಏನೋ ವಸ್ತುಗಳು ಕಳಿಸ್ತಾರೆ, ಜಾಬ್ಗೆ ಇನ್ನ ಏನು ಹೇಳಿಲ್ಲ ಅಂತ ಹೇಳಿ ಕೇಳಿದ್ರೆ, ವಸ್ತುಗಳೇ ಅಲ್ವಾ, ನೀನು ಮಾರ್ಕೊಂಡ್ ಬಿಡು ಅದನ್ನ, ಆ ನಿನ್ಗೆ ದುಡ್ಡು ಬರುತ್ತೆ, ಆ ಒಳ್ಳೆ ವಿಚಾರನೇ ಅಲ್ವಾ ಅಂತ ಹೇಳಿದ್ರು. ಆಮೇಲೆ ಆ ಇವ್ರು ವರ್ಕ್ ಒಂದಿನ ಫೋನ್ ಮಾಡ್ಬಿಟ್ಟು, Work From Home ಜಾಬ್ ಅಂತಂದ್ರೆ ಯಾವ್ದು ಅಂತಂದ್ರೆ ಮಲ್ಟಿಪಲ್ ಮಾರ್ಕೆಟಿಂಗ್. ಹೇಗೆ ಇವಾಗ ಈ ಗರ್ಭಿಣಿ ಮಹಿಳೆ ಯಾವ ರೀತಿ ಮೂವತ್ ಸಾವಿರ ಕೊಟ್ಬಿಟ್ಟು ಜಾಯಿನ್ ಆಗಿದ್ದಾಳೋ ಅದೇ ರೀತಿ ಗರ್ಭಿಣಿ ಮಹಿಳೆಗೆ ಅವ್ರು ಹೇಳಿದ್ರಂತೆ, ನೀನು ಒಂದ್ ಹತ್ತು ಜನನ ಆ ಹತ್ತು ಜನನ ಸೇರ್ಸು, ಒಬ್ಬೊಬ್ರು ಮೂವತ್ ಮೂವತ್ ಸಾವಿರ ಕಟ್ಸು, ಒಬ್ಬೊಬ್ರು ಮೂವತ್ ಸಾವಿರ ಕಟ್ರೆ ಮೂರ್ ಲಕ್ಷ ಆಗುತ್ತೆ, ಆವಾಗ ಅದರಿಂದ ನಿನ್ಗೆ ಅರ್ಧ ಕಮಿಷನ್ ಬರುತ್ತೆ, ನಮ್ ಕಂಪ್ನಿಗೆ ಅರ್ಧ ಕಮಿಷನ್ ಬರುತ್ತೆ ಅಂತ ಹೇಳಿ ಹೇಳಿದ್ರಂತೆ. ಅಂದ್ರೆ ಮಲ್ಟಿಪಲ್ ಮಾರ್ಕೆಟಿಂಗ್, ಮಲ್ಟಿಪಲ್ ಮಾರ್ಕೆಟಿಂಗ್ ಅಂತ ಇದ್ರ ಅರ್ಥ. ಚೈನ್ ಮಾರ್ಕೆಟಿಂಗ್ ಮಾಡೋದು, ಒಬ್ಬರ ಹತ್ರ ಕಟ್ಸ್ಕೊಳ್ಳೋದು, ಅವ್ರು ಹೋಗಿ ಇನ್ನೊಬ್ಬ ಹತ್ತು ಜನ ಹತ್ರ ಕಟ್ಸ್ಕೊಳ್ಳೋದು, ಇನ್ನ ಹತ್ತು ಜನಕ್ಕೆ ಮೋಸ ಮಾಡೋದು. ಈ ಗರ್ಭಿಣಿ ಮಹಿಳೆಗೆ ಮನ್ಸು ಬರ್ದಿರ ನಾನ್ ಹೇಗೋ ಮೋಸ ಹೋಗಿದ್ದೀನಿ, ಅದೇ ರೀತಿ ಬೇರೆಯವ್ರು ಮೋಸ ಹೋಗ್ಬಾರ್ದು ಅಂತ ಹೇಳಿ ಈ ಗರ್ಭಿಣಿ ಮಹಿಳೆ ಅಮ್ಮ ಚಾನಲ್ ಅವ್ರಿಗೆ ನೋಡಿ ನೋಡಿ ಅಮ್ಮ ಈ ರೀತಿ ಮಾಡಿದ್ದಾರೆ ಇವ್ರು, ಹ್ಮ್ ಇನ್ನ ಹತ್ತು ಜನ ಸೇರ್ಸ್ಬೇಕಂತ ಕೇಳಿದ್ರೆ ಆ ಅಮ್ಮ ಚಾನಲ್ ಅವರು ಹ್ಞೂ ಅದೇ ಅಲ್ವಾ ಸೇರ್ಸ್ಬಿಡು, ಒಂದ್ ಹತ್ತು ಜನ ಸೇರ್ಸ್ಬಿಡು, ನಿನ್ಗೂ ನಿನ್ ಅಮೌಂಟ್ ಇನ್ನ ಡಬಲ್ ಆಗುತ್ತೆ, ನೀನ್ ಕಟ್ಟಿರೋ ಮೂವತ್ ಸಾವಿರಕ್ಕೆ ಇನ್ನೊಂದ್ ಮೂವತ್ ಸಾವಿರ ಇನ್ನೊಂದ್ ಮೂವತ್ ಸಾವಿರ ಆಡ್ ಆಗಿ ನಿನ್ಗೆ ಡಬಲ್ ಅಮೌಂಟ್ ಬರುತ್ತೆ, ಇದೇ ನಿನ್ ಜಾಬು ಅಂತೇಳಿ ಅಮ್ಮ ಚಾನಲ್ ಅವ್ರು ಹೇಳಿದ್ರು. ಗರ್ಭಿಣಿ ಮಹಿಳೆಗೆ ಮೋಸ ಹೋಗೋಕ್ ಇಷ್ಟ ಆಗ್ತೀರಾ, ನಾವು ಯೂಟ್ಯೂಬರ್ಸ್ ಕಾಲ್ ಮಾಡ್ಬಿಟ್ಟು ಹೇಳಿ ಈ ತರ ಬಾಧೆ ಆಗಿದೆ ಅಂತ ಹೇಳಿ, ರೆಕಾರ್ಡಿಂಗ್ಸ್ ಸೆಲ್ಫಿ ವಿಡಿಯೋಸ್ ನಮ್ಮ ಹತ್ರನೂ ಇದೆ, ಅವೆಲ್ಲ ಪಬ್ಲಿಕ್ ಅಲ್ಲಿ ಇಡಕ್ಕಾಗಲ್ಲ, ಯಾಕಂತಂದ್ರೆ ಅದು ತುಂಬಾ ಇದಾಗುತ್ತೆ. ಆ ಆ ರೀತಿ ಇವ್ರು ಮೋಸ ಮಾಡ್ಬಿಟ್ಟಿದ್ದಾರೆ. ಈ ಅಮ್ಮ ಚಾನೆಲ್ ಅವರು ಚಿಕ್ಕದಾಗಿ ತಪ್ಸ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿಂದ. ಏನು ನ್ಯಾಯ ಮಾಡ್ದಿರ ಈ ರೀತಿ ಆಗಿದೆ, ನಮ್ಗೆ ಏನಾದ್ರು ಪರಿಹಾರ ನಷ್ಟ ಪರಿಹಾರ ಕೊಡ್ಸ್ರಿ ಅಂತಂದ್ರೆ ಆ ಕಮೆಂಟ್ಸ್ಗೆ ರಿಪ್ಲೈ ಇಲ್ಲ. ಅದ್ರಲ್ಲೂ ಆ ಕಮೆಂಟ್ಸ್ ಹೈಡ್ ಮಾಡ್ಬಿಟ್ಟು ಇಲ್ಲ ತೆಗೆದ್ಬಿಟ್ಟಿದ್ದಾರೆ, ಕಮೆಂಟ್ಸ್ ಅನ್ನ ಪಬ್ಲಿಕ್ ತೆಗೆದ್ಬಿಟ್ಟು ಇನ್ನ ರಿಪ್ಲೈ ಇಲ್ಲ, ಫೋನ್ ಕಾಲ್ಸ್ ಎತ್ತಲ್ಲ, ಬ್ಲಾಕ್ ಮಾಡ್ಬಿಡೋದು ಕಾಲ್ಸ್. ಈ ರೀತಿ ಎಲ್ಲ ಮಾಡಿದ್ರೆ ಇವ್ರು ಹೋಗ್ ಏನು ಇವ್ರಿಗೆ ಗರ್ಭಿಣಿ ಮಹಿಳೆ ಮತ್ತೆ ಅವ್ರ ಗಂಡನ ಮನೆಯಲ್ಲಿ ಅವ್ರ ಮನೆಯಲ್ಲಿ ಗೊತ್ತಾಗ್ಬಿಟ್ಟು ಅವ್ರ ಗಂಡ ಗರ್ಭಿಣಿ ಅಂತ ನೋಡ್ದಿರ ಹೊಡೆದಿದ್ದಾರೆ, ಈ ರೀತಿ ದುಡ್ಡೆಲ್ಲ ನಷ್ಟ ಮಾಡಿದ್ಯಾ ಅಂತ ಹೇಳಿ. ಈ ರೀತಿ ಎಲ್ಲ ಆಗಿ ಅದಕ್ಕೆಲ್ಲ ನ್ಯಾಯ ಸಿಕ್ಕಾಯ್ತು, ನ್ಯಾಯ ಸಿಗ್ತಾ ಇದೆ ಕೆಲವೊಬ್ಬರಿಗೆ, ಸಿಕ್ಕಾಯ್ತು ಕೂಡ ಕೆಲವೊಬ್ಬರಿಗೆ. ಆ ರೀತಿ ಮೋಸ ಮಾಡೋರು ಯಾವಾಗವರೆಗೂ ಮೋಸ ಹೋಗೋರು ಇರ್ತಾರೋ ಅವಾಗ ಮೋಸ ಮಾಡೋರು ಇದ್ದೇ ಇರ್ತಾರೆ. ಅದರಲ್ಲೂ ಆ ಇಂತಹ ಚಾನಲ್ಸ್ ಅವರು ಮೊದಲೆಲ್ಲ ದೇವರ ಮುಸುಗಲ್ಲಿ ದೇವ್ರ ನೈಸಾಗಿ ಬೆಣ್ಣೆ ಹಚ್ಚಿಬಿಟ್ಟು, ಹಾ ನಿಮಗೆ ಪೂಜೆಗಳು ಮಾಡೋದು ಯಾವ ರೀತಿ, ಪ್ರಸಾದಗಳು ಮಾಡೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ಫಾಲೋವರ್ಸ್ ಎಲ್ಲ ಬಂದಾದ್ಮೇಲೆ ಒಣಗೋಡಿದ ಮೇಲೆ ಫಾಲೋವರ್ಸ್ ಎಲ್ಲ ಆಮೇಲೆ ನಮ್ಮ ಸೀರೆಗಳು ನೋಡಿ, ನಮ್ಮ ಜಾಕೆಟ್ಗಳು ನೋಡಿ, ನಮ್ಮ ವಿಗ್ರಹ ಹಿತ್ತಾಳೆ ವಿಗ್ರಹಗಳು ನೋಡಿ, ನಮ್ಮ ಅಲ್ಯೂಮಿನಿಯಂ ವಿಗ್ರಹಗಳು ನೋಡಿ, ನಮ್ಮ ಸ್ಟೀಲ್ ಸಾಮಾನುಗಳನ್ನ ನೋಡಿ, ಅದು ನೋಡಿ ಇದು ನೋಡಿ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಡ್ತೀನಿ, ನಂಬರ್ ಕೊಡ್ತೀನಿ, ನಮ್ಮ ಶಾಪಲ್ಲಿ ಬಂದು ತಗೊಳ್ಳಿ, ಇನ್ನೊಂದು ಮತ್ತೊಂದು ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಹೇಳಿ ಜನರನ್ನ ಮಾಯೆಯಲ್ಲಿ ಇಳಿಸ್ ಇಳಿಸ್ಬಿಟ್ಟು ಇವರು ಪ್ರಮೋಷನ್ಸ್ಗೋಸ್ಕರ ಒಂದೊಂದು ಪ್ರತಿ ದಿನ ಪ್ರಮೋಷನ್ಸ್, ಪ್ರತಿ ದಿನ ಪ್ರಮೋಷನ್ಸ್, ಆ ಸೀರೆಗಳು ತಗೊಳ್ಳಿ, ಈ ಜಾಕೆಟ್ಗಳು ತಗೊಳ್ಳಿ, ಆ ಹಿತ್ತಾಳೆ ತಗೊಳ್ಳಿ, ಆ ಸ್ಟೀಲ್ ಸಾಮಾನುಗಳನ್ನ ತಗೊಳ್ಳಿ, ಪ್ರತಿ ಪ್ರತಿ ದಿನ ಇದ್ದೇನೆ, ಪ್ರತಿ ದಿನ ಇದ್ದೇನೆ. ಮತ್ತೆ ಇದ್ರ ಮಾಯಲ್ಲಿ ಬಿದ್ದು ಮಹಿಳೆಯರು ಮೋಸ ಹೋಗಿ ಅವ್ರ ಮನೆಯಲ್ಲಿ ಒದೆಗಳು ತಿಂದ್ಬಿಟ್ಟು ಅವರು ಅಲ್ಲಿ ಬಾಧೆಗಳು ಪಡೋದು. ಇವರು ಆರಾಮಾಗಿ ಲಕ್ಷಗಳ ಗಟ್ಲೆ ಲಕ್ಷಗಳ ಗಟ್ಲೆ ದುಡ್ಡು ತಗೊಳ್ಳೋದು. ಇವ್ರು ಆರಾಮಾಗಿ ಬಂಗ್ಲೆಗಳ ಮೇಲೆ ಬಂಗ್ಲೆಗಳು, ಬಿಲ್ಡಿಂಗ್ಗಳ ಮೇಲೆ ಬಿಲ್ಡಿಂಗ್ಗಳು, ಸೈಟ್ಗಳ ಮೇಲೆ ಸೈಟ್ ಸೈಟ್ ತಗೊಂಡು ಆರಾಮಾಗಿರೋದು. ಈ ಮೋಸ ಹೋಗಿರ್ತಕ್ಕಂಥ ಮಹಿಳೆಯರೇನೋ ಒದೆಗಳು ತಿಂದ್ಬಿಟ್ಟು ಆಳ್ಕೊಂಡಿರೋದು. ಪರಿಸ್ಥಿತಿ ಹೀಗಾಗಿದೆ. ನೀವೇ ಯೋಚನೆ ಮಾಡಿ. ನಾನು ಈ ವಿಡಿಯೋ ಮಾಡೋದು ಕರೆಕ್ಟಾ ತಪ್ಪಾ, ಅರಿವು ಮೂಡಿಸೋದು ಆ ಸರಿನಾ ಅಲ್ವಾ ಅಂತೇಳಿ ನೀವೇ ಯೋಚನೆ ಮಾಡಿ. ನಿಮಗೆ ಯಾಕೆ ಅವ್ರು ಏನಾದ್ರೂ ಪ್ರಮೋಷನ್ಸ್ ಮಾಡ್ಲಿ ಅಂತ ಹೇಳಿದ್ರೆ ಪ್ರಮೋಷನ್ಸ್ ಮಾಡ್ಕೊಳ್ಳಿ, ಪೇಡ್ ಪ್ರಮೋಷನ್ಸ್ ಮಾಡ್ಕೊಳ್ಳಿ, ಅದು ಅವ್ರ ಹೊಟ್ಟೆಪಾಡು, ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನಮ್ಗೆ ಬೇಕಾಗಿಲ್ಲ. ದೇವರ ಮುಸುಗಲ್ಲಿ, ದೇವಿ ದೇವತಾ ಮುಸುಗಲ್ಲಿ ಫೇಕ್ ಪ್ರಮೋಷನ್ಸ್ ಅನ್ನ ಮಾಡ್ತೀವಿ, ಆ ಇಷ್ಟ ಬಂದಾಗೆಲ್ಲ ಮಾತಾಡ್ತೀವಿ ಅಂತಂದ್ರೆ ಖಂಡಿತ ಕೇಳ್ತೀವಿ, ಖಂಡಿತ ಕೇಳ್ತೀವಿ ಅನ್ನೋ ವಿಚಾರ ಜ್ಞಾಪಕ ಇಟ್ಕೊಳ್ಳಿ. ಯಾರು ಕೇಳಲ್ಲ. ನಮ್ ಇಷ್ಟ ಬಂದಂಗೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ ಇಷ್ಟ ಬಂದಂಗೆಲ್ಲ ನಾವ್ ಆಟ ಆಡ್ತೀವಿ ಅಂತಂದ್ರೆ ಖಂಡಿತ ಅದ್ ಸರಿಯಲ್ಲ. ಖಂಡಿತ ಕೇಳೇ ಕೇಳ್ತೀವಿ. ಅದ್ರಲ್ಲೂ ಮಹಿಳೆಯರಿಗಂತೂ ಮೋಸ ಹೋಗಿದ್ದಾರೆ, ಮಹಿಳೆಯರ್ ಮೋಸ ಹೋಗಿದ್ದಾರೆ ಅಂತ ಗೊತ್ತಾದ್ರೆ ಇನ್ನೂ ವಾಯ್ಸ್ ರೈಸ್ ಮಾಡಿ ಕೇಳ್ತೀವಿ ಅನ್ನೋ ವಿಚಾರ ಪ್ರತಿಯೊಬ್ರು ಜ್ಞಾಪಕ ಇಟ್ಕೊಳ್ಳಿ. ಫೇಕ್ ಪ್ರಮೋಷನ್ಸ್ ಮಾಡೋಕ್ಕಿಂತ ಮುಂಚೆ ಯೂಟ್ಯೂಬ್ ಅಲ್ಲಿ ಆಮ್ ಕೇಳೋರು ಇದ್ದಾರೆ, ನಮ್ಮನ್ನ ಚೆನ್ನಾಗಿ ಧೂಳೆಲ್ಲ ಬೀಳಿಸ್ಬಿಡ್ತಾರೆ ಅನ್ನೋ ವಿಚಾರ ಜ್ಞಾಪಕ ಇಟ್ಕೊಂಡು ಆದ್ಮೇಲೆ fake promotions ಅನ್ನ ಮಾಡಿ. ದಯವಿಟ್ಟು ಈ fake promotions ಅನ್ನ ನಂಬಿ ಜನರು ಮೋಸ ಹೋಗ್ಬಾರ್ದು ಅಂತ ಹೇಳಿ ಇಷ್ಟೆರಡು ವಿಡಿಯೋಸ್ ಮಾಡಿ ನಾನು ಹೇಳ್ತಾ ಇದ್ದೀನಿ ಹೊರತು ನನಗೇನೋ ಅವ್ರ ವೈರ ವೈಯಕ್ತಿಕ ದ್ವೇಷ ಇಟ್ಕೊಂಡು ನಾನು ಈ ವಿಡಿಯೋಸ್ ಅನ್ನು ಮಾಡ್ತಾ ಇಲ್ಲ ಅನ್ನೋ ವಿಚಾರ ಅರ್ಥ ಮಾಡ್ಕೊಳ್ಳಿ. ತುಂಬಾ ಜನ ಮತ್ತೆ ಮಾತಾಡ್ಬಿಡ್ತಾರೆ, ಓ ನಿಮ್ಗೆ ಅವ್ರ ಮೇಲೆ ದ್ವೇಷ ಇದೆ, ವೈಯಕ್ತಿಕ ದ್ವೇಷ ಇದೆ, ಅದಕ್ಕೆ ನೀವು ವಿಡಿಯೋಸ್ ಮಾಡಿ ಮಾತಾಡ್ತಾ ಇದೀರಿ ಅಂತ. ಖಂಡಿತ ಹೇಳ್ತಾ ಇದೀನಿ, ನಮ್ಗೆ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ, ವಿಷಯ ಪರವಾಗಿ ಖಂಡಿಸ್ತಾ ಇದ್ದೀನಿ. ಈ ರೀತಿ fake promotions ಮಾಡಿದ್ರೆ ಮುಂದೇನೂ ಖಂಡಿಸ್ತೀನಿ. ಇನ್ನ ಹತ್ತು ಚಾನಲ್ಸ್ ಖಂಡಿಸ್ತಾರೆ, ಇನ್ನ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಖಂಡಿಸ್ತಾರೆ ಅನ್ನೋ ವಿಚಾರ ಜ್ಞಾಪಕ ಇಟ್ಕೋಬೇಕು. fake promotions ಮಾಡೋದನ್ನ ನಿಲ್ಲಿಸಿ. ಹಾಗೆ ಜನರು ಇಂತಹ ಮಾಯೆಯಲ್ಲಿ, ಮೋಸದಲ್ಲಿ, ಆ ರೆಮಿಡಿಗಳ ಹೆಸರಲ್ಲಿ ಮೋಸ ಹೋಗೋದನ್ನ ನೀವು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಯಾರು ಬಿದ್ರೆ ಅವ್ರನ್ನೆಲ್ಲ ನಂಬೋದನ್ನ ಕಡಿಮೆ ಮಾಡ್ಕೊಳ್ಳಿ ಪಬ್ಲಿಕ್ ಅಂತ ಹೇಳ್ತಾ ಸಾಮಾಜಿಕ ಹಿತಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದೀನಿ, ಗಮನಿಸಬೇಕು. ಒಳ್ಳೇದಾಗ್ಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.